ಓಂ ಶಾಂತಿ. ಮುರಳಿಯ ದಿನಾಂಕ 24/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಆತ್ಮಿಕ ಆಸ್ಪತ್ರೆ ನಿಮ್ಮನ್ನು ಅರ್ಧ ಕಲ್ಪಕ್ಕಾಗಿ ಆಯುರಾರೋಗ್ಯವಂತರನ್ನಾಗಿ ಮಾಡುವಂತಹದ್ದಾಗಿದೆ. ಇಲ್ಲಿ ತಾವು ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಪ್ರಶ್ನೆ: ಕೆಲಸ ಕಾರ್ಯ ಮಾಡುತ್ತಾ ಯಾವ ಮಾರ್ಗದರ್ಶನ ಬುದ್ಧಿಯಲ್ಲಿ ನೆನಪಿರಬೇಕು? ಉತ್ತರ: ತಂದೆಯ ಮಾರ್ಗದರ್ಶನವಾಗಿದೆ. ತಾವು ಯಾವುದೇ ಸಾಕಾರ ಆಕಾರನನ್ನು ನೆನಪು ಮಾಡಬೇಡಿ. ಒಬ್ಬ ತಂದೆಯ ನೆನಪಿರಲಿ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಇದರಲ್ಲಿ ಯಾರು ಈ ರೀತಿ ಹೇಳಲು ಸಾಧ್ಯವಿಲ್ಲ, ನಮಗೆ ಪುರ್ಸತ್ತಿಲ್ಲ ಎಂದು. ಎಲ್ಲವನ್ನೂ ಮಾಡುತ್ತಿದ್ದರೂ ತಂದೆಯ ನೆನಪಿನಲ್ಲಿ ಇರಬಹುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಕ ಮಕ್ಕಳ ಪ್ರತಿ ತಂದೆಯ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ನಂತರ ಮಕ್ಕಳಿಗೆ ಹೇಳಲಾಗುವುದು ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಯನ್ನು ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ, ಪಾವನರನ್ನಾಗಿ ಮಾಡಿ ಎಂದು. ಅಂದಾಗ ತಂದೆ ಮೊಟ್ಟ ಮೊದಲು ಹೇಳುತ್ತಾರೆ, ಆತ್ಮೀಕ ತಂದೆಯನ್ನು ನೆನಪು ಮಾಡಿ. ಆತ್ಮೀಕ ತಂದೆಯಂತೂ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಎಂದಿಗೂ ತಂದೆಗೆ ಸರ್ವವ್ಯಾಪಿ ಎಂದು ಒಪ್ಪಿಕೊಳ್ಳಲಾಗುವುದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಮಕ್ಕಳು ಮೊಟ್ಟ ಮೊದಲು ತಂದೆಯನ್ನು ನೆನಪು ಮಾಡಿ. ಯಾವುದೇ ಸಾಕಾರಿ ಅಥವಾ ಆಕಾರರನ್ನ ನೆನಪು ಮಾಡಬೇಡಿ, ಒಬ್ಬ ತಂದೆಯ ವಿನಃ. ಇದಂತೂ ಬಿಲ್ಕುಲ್ ಸಹಜವಾಗಿದೆ ಅಲ್ವಾ? ಮನುಷ್ಯರು ಹೇಳ್ತಾರೆ ನಾವು ಬ್ಯುಸಿಯಾಗಿರ್ತೀವಿ, ಪುರ್ಸತ್ತಿರುವುದಿಲ್ಲ ಎಂದು. ಆದರೆ ಇದರಲ್ಲಿ ಸದಾ ಪುರ್ಸತ್ತಿದೆ. ತಂದೆ ಯುಕ್ತಿಯನ್ನು ತಿಳಿಸುತ್ತಾರೆ. ಇವರು ಸಹ ತಿಳಿದುಕೊಂಡಿದ್ದಾರೆ, ತಂದೆಯನ್ನು ನೆನಪು ಮಾಡುವುದರಿಂದಲೇ ನಮ್ಮ ಪಾಪಗಳು ಭಸ್ಮವಾಗುತ್ತವೆ. ಮುಖ್ಯ ಮಾತೆ ಇದಾಗಿದೆ. ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಕೇವಲ ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗುವುದು. ಇದನ್ನಂತೂ ತಿಳಿದುಕೊಂಡಿದ್ದೀರಾ, ನಾವು ಪತಿತರಾಗಿದ್ದೇವೆ. ಸಾಧು ಸಂತರು ಋಷಿ ಮುನಿಗಳೆಲ್ಲರೂ ಸಾಧನೆ ಮಾಡುತ್ತಾರೆ. ಸಾಧನೆ ಮಾಡಲಾಗುವುದು ಭಗವಂತನ ಜೊತೆ ಮಿಲನ ಮಾಡಲು. ಎಲ್ಲಿಯವರೆಗೆ ಅವರ ಪರಿಚಯ ಸಿಗುವುದಿಲ್ಲ ಅಲ್ಲಿಯವರೆಗೆ ತಂದೆಯನ್ನು ಮಿಲನ ಮಾಡಲು ಆಗುವುದಿಲ್ಲ. ತಮಗೆ ಗೊತ್ತಿದೆ, ತಂದೆಯ ಪರಿಚಯ ಪ್ರಪಂಚದಲ್ಲಿ ಮತ್ತಾರಿಗೂ ಇಲ್ಲ. ದೇಹದ ಪರಿಚಯವಂತೂ ಎಲ್ಲರಿಗೂ ಇದೆ. ದೊಡ್ಡ ವಸ್ತುವಿನ ಪರಿಚಯ ತಕ್ಷಣ ಆಗುವುದು. ಆತ್ಮನ ಪರಿಚಯ ಯಾವಾಗ ತಂದೆ ಬರುತ್ತಾರೆ ಆಗ ತಿಳಿಸುತ್ತಾರೆ. ಆತ್ಮ ಮತ್ತು ಶರೀರ ಎರಡಿದೆ ಅಲ್ವಾ? ಆತ್ಮ ಒಂದು ನಕ್ಷತ್ರದಂತಿದೆ ಮತ್ತು ಬಹಳ ಸೂಕ್ಷ್ಮವಾಗಿದೆ. ಆತ್ಮನನ್ನು ಯಾರೂ ಸಹ ಸ್ಥೂಲ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ.
ಅಂದಾಗ ಯಾವಾಗ ಇಲ್ಲಿ ಬಂದು ಕುಳಿತುಕೊಳ್ಳುತ್ತೀರಾ ಆಗ ದೇಹಿ ಅಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು. ಇದು ಸಹ ಒಂದು ಆಸ್ಪತ್ರೆಯಾಗಿದೆ ಅಲ್ವಾ? ಅರ್ಧ ಕಲ್ಪಕ್ಕಾಗಿ ಆಯುರಾರೋಗ್ಯವಂತರಾಗುವುದಾಗಿದೆ. ಆತ್ಮವಂತೂ ಅವಿನಾಶಿಯಾಗಿದೆ, ಎಂದಿಗೂ ವಿನಾಶ ಆಗುವುದಿಲ್ಲ. ಆತ್ಮನ ಪಾತ್ರ ಇದೆ. ಆತ್ಮ ಹೇಳುತ್ತೆ, ನಾನೆಂದಿಗೂ ವಿನಾಶ ಆಗುವುದಿಲ್ಲ. ಇಷ್ಟೆಲ್ಲ ಆತ್ಮರು ಅವಿನಾಶಿಯಾಗಿದ್ದಾರೆ, ಶರೀರಗಳು ವಿನಾಶಿ. ಈಗ ನಿಮ್ಮ ಬುದ್ಧಿಯಲ್ಲಿ ಕುಳಿತಿದೆ, ನಾವು ಆತ್ಮರು ಅವಿನಾಶಿಯಾಗಿದ್ದೇವೆ, ನಾವು 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೇವೆ. ಇದು ಡ್ರಾಮಾ ಆಗಿದೆ. ಇದರಲ್ಲಿ ಧರ್ಮಸ್ಥಾಪಕರು ಯಾರ್ಯಾರು ಯಾವಾಗ ಯಾವಾಗ ಬರುತ್ತಾರೆ, ಎಷ್ಟು ಜನ್ಮ ಪಡೆದುಕೊಳ್ಳುತ್ತಾರೆ ಅದೆಲ್ಲವನ್ನು ತಿಳಿದುಕೊಂಡಿದ್ದೀರಾ. 84 ಜನ್ಮಗಳ ಗಾಯನವಿದೆ ಅಂದಾಗ ಅವಶ್ಯವಾಗಿ ಯಾವುದೋ ಒಂದು ಧರ್ಮದ್ದಾಗಿರಬೇಕು. ಎಲ್ಲ ಧರ್ಮಗಳದು ಸಾಧ್ಯವಿಲ್ಲ. ಎಲ್ಲ ಧರ್ಮದವರು ಒಟ್ಟಿಗೆ ಬರುವುದಿಲ್ಲ. ನಾವು ಅನ್ಯರ ಲೆಕ್ಕಾಚಾರ ಯಾಕೆ ಕುಳಿತು ತೆಗೆಯಬೇಕು? ಗೊತ್ತಿದೆ ಯಾರು ಯಾರು ಯಾವ ಸಮಯದಲ್ಲಿ ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆಂದು. ನಂತರ ಆ ಧರ್ಮದ ಸ್ಥಾಪನೆ ಆಗತ್ತೆ, ವೃದ್ಧಿಯಾಗತ್ತೆ. ನಾವು ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗಿದ್ದೇವೆ. ಯಾವಾಗ ಪ್ರಪಂಚ ತಮೋ ಪ್ರಧಾನವಾಗುವುದು ಆಗ ತಂದೆ ಬಂದು ಸತೋ ಪ್ರಧಾನ ಸತ್ಯಯುಗವನ್ನಾಗಿ ಮಾಡುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಭಾರತವಾಸಿಗಳಾಗಿದ್ದೇವೆ, ಹೊಸ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡುತ್ತೇವೆ, ಬೇರೆ ಯಾವುದೇ ಧರ್ಮ ಅಲ್ಲಿ ಇರುವುದಿಲ್ಲ. ತಾವು ಮಕ್ಕಳಲ್ಲಿಯೂ ಸಹ ಯಾರು ಶ್ರೇಷ್ಠ ಪದವಿ ಪಡೆದುಕೊಳ್ಳಬೇಕಾಗುವುದು ಅವರು ಹೆಚ್ಚು ನೆನಪಿನಲ್ಲಿರುವ ಪುರುಷಾರ್ಥ ಮಾಡುತ್ತಾರೆ ಮತ್ತು ಸಮಾಚಾರವನ್ನು ಬರೆಯುತ್ತಾರೆ. ಬಾಬಾ ನಾವಿಷ್ಟು ಸಮಯ ನೆನಪಿನಲ್ಲಿ ಇರುತ್ತೇವೆ ಎಂದು. ಕೆಲವರಂತೂ ಪೂರ್ತಿ ಸಮಾಚಾರವನ್ನ ನಾಚಿಕೆಯ ಕಾರಣದಿಂದಾಗಿ ಬಾಬರವರಿಗೆ ಹೇಳುವುದೇ ಇಲ್ಲ. ತಿಳಿದುಕೊಳ್ಳುತ್ತಾರೆ ಬಾಬಾ ಏನ್ ಹೇಳಬಹುದೆಂದು. ಆದರೆ ಗೊತ್ತಾಗತ್ತೆ ಅಲ್ವಾ? ಶಾಲೆಯಲ್ಲಿ ಶಿಕ್ಷಕರಿಗೆ ವಿದ್ಯಾರ್ಥಿಗಳ ಬಗ್ಗೆ ಗೊತ್ತಾಗತ್ತೆ ಅಲ್ವಾ? ಹೇಳ್ತಾರೆ, ತಾವೊಂದ್ ವೇಳೆ ಓದ್ಲೇ ಇಲ್ಲ ಅಂದ್ರೆ ಫೇಲ್ ಆಗ್ತೀರಾ ಎಂದು. ಲೌಕಿಕ ತಂದೆ ತಾಯಿಯು ಮಕ್ಕಳ ವಿದ್ಯಾಭ್ಯಾಸದಿಂದ ತಿಳಿದುಕೊಳ್ಳುತ್ತಾರೆ. ಇದಂತೂ ಬಹಳ ದೊಡ್ಡ ಶಾಲೆಯಾಗಿದೆ. ಇಲ್ಲಂತೂ ನಂಬರ್ ವಾರಾಗಿ ಕೂರಿಸುವುದಿಲ್ಲ, ಬುದ್ಧಿಯಿಂದ ತಿಳಿದುಕೊಳ್ಳಲಾಗುವುದು. ನಂಬರ್ ವಾರಂತೂ ಇದ್ದೇ ಇದ್ದೀರಾ ಅಲ್ವಾ? ಈಗ ಬಾಬಾರವರು ಒಳ್ಳೊಳ್ಳೆಯ ಮಕ್ಕಳನ್ನ ಎಲ್ಲಿಯಾದರೂ ಕಳಿಸುತ್ತಾರೆ. ಅವರು ಅಲ್ಲಿ ಸ್ವಲ್ಪ ದಿನ ಸೇವೆ ಮಾಡಿ ಮತ್ತೆ ಹೊರಟೋಗ್ತಾರೆ. ಅಲ್ಲಿರುವಂಥವ್ರು ಬೇರೆಯವರು ಬರೀತಾರೆ, ಬಾಬಾ ನಮ್ಗೆ ಒಳ್ಳೆಯ ಮಹಾರಥಿ ಬೇಕು ಎಂದು. ಅಂದಾಗ ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ, ನಮಗಿಂತಲೂ ಯಾರೋ ಬುದ್ಧಿವಂತರು ಪ್ರಸಿದ್ಧ ವ್ಯಕ್ತಿಗಳು ಇದ್ದಾರೆಂದು. ನಂಬರ್ ವಾರಂತೂ ಇದ್ದೇ ಇರುತ್ತಾರೆ. ಪ್ರದರ್ಶನಿಯಲ್ಲಿಯೂ ಸಹ ಅನೇಕ ಪ್ರಕಾರದವರು ಬರುತ್ತಾರೆ. ಅಂದಾಗ ಗೈಡ್ಸ್ ನಿಂತಿರಬೇಕು ಮಾರ್ಗದರ್ಶನ ಕೊಡಲು. ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಅವ್ರಿಗೇನು ಆಸಕ್ತಿ ಇದೆ ಅದನ್ನ ಹೇಳಲಿಕ್ಕೋಸ್ಕರ ಇರಬೇಕು. ಮತ್ತೆ ರಿಸೀವ್ ಮಾಡ್ಕೊಳ್ಳೋದಂತೂ ಗೊತ್ತಿದೆ ಅಲ್ವಾ, ಯಾವ ಪ್ರಕಾರದ ವ್ಯಕ್ತಿ ಇವರು ಎಂದು ಅವರಿಗೆ ತಕ್ಕ ಹಾಗೆ ಆತಿಥ್ಯ ಮಾಡಲಾಗತ್ತೆ. ಅವರಿಗೆ ಇಶಾರೆ ಮಾಡಬೇಕು, ಇವರಿಗೆ ತಾವು ತಿಳಿಸಿರಿ ಎಂದು. ತಾವು ಸಹ ತಿಳಿದುಕೊಳ್ಳಬಹುದು. First grade, second grade, third grade ಎಲ್ಲರೂ ಇದ್ದಾರೆ. ಇಲ್ಲಂತೂ ಎಲ್ಲರ ಸರ್ವಿಸು ಮಾಡಲೇಬೇಕಾಗತ್ತೆ. ಯಾರಾದರೂ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂದಾಗ ಅವಶ್ಯವಾಗಿ ದೊಡ್ಡ ವ್ಯಕ್ತಿಗಳ ಖಾತರಿ ಅಂತೂ ಎಲ್ಲರೂ ಮಾಡಬೇಕಾಗತ್ತೆ. ಇದು ನಿಯಮವಿದೆ. ತಂದೆ ಅಥವಾ ಟೀಚರು ಮಕ್ಕಳಿಗೆ ತರಗತಿಯಲ್ಲಿ ಮಹಿಮೆ ಮಾಡ್ತಾರೆ. ಸೊ ಇದು ಸಹ ಎಲ್ಲರಿಗಿಂತ ದೊಡ್ಡ ಖಾತರಿಯಾಗಿದೆ. ಹೆಸರು ತೆಗೆಯುವ ಬಹಳ ಚೆನ್ನಾಗಿ ಓದುವ ಮಕ್ಕಳು, ಹೆಸರು ಪ್ರಸಿದ್ಧ ಮಾಡುವಂತಹ ಮಕ್ಕಳ ಮಹಿಮೆ ಅಥವಾ ಖಾತರಿ ಮಾಡಲಾಗತ್ತೆ. ಅವರಿಗೆ ಚೆನ್ನಾಗಿ ರೆಸ್ಪೆಕ್ಟ್ ಮಾಡಲಾಗತ್ತೆ, ಆತಿಥ್ಯ ಮಾಡಲಾಗತ್ತೆ. ಇಂತಹವರು ತುಂಬಾ ಧನವಂತರು, ಇವರು ಧಾರ್ಮಿಕ ವ್ಯಕ್ತಿತ್ವ ಉಳ್ಳವರು ಅಂತ ಗೊತ್ತಾಗತ್ತೆ. ಆ ರೀತಿ ಅವರಿಗೆ ಖಾತರಿ ಮಾಡಲಾಗತ್ತೆ. ಈಗ ತಾವು ತಿಳಿದುಕೊಳ್ಳಬಹುದು, ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ. ಅವರು ಮೂಲವತನ ವಾಸಿಯಾಗಿದ್ದಾರೆ. ಸೂಕ್ಷ್ಮವತನದಲ್ಲಿ ದೇವತೆಗಳಿರುತ್ತಾರೆ, ಇಲ್ಲಿ ಮನುಷ್ಯರಿರುತ್ತಾರೆ. ಅಂದಾಗ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಆದರು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ವಜ್ರ ಸಮಾನವಾಗಿದ್ದೆವು, ನಂತರ ಕವಡೆಗಳ ಸಮಾನವಾದೆವು. ಭಗವಂತನನ್ನ ತನಗಿಂತಲೂ ಕೆಳಗೆ ತೆಗೆದುಕೊಂಡು ಬರುತ್ತಾರೆ. ಸರ್ವವ್ಯಾಪಿ ಅಂತ ಹೇಳಿದ್ರೆ ಎಲ್ಲದರಲ್ಲೂ ಭಗವಂತ ಇದ್ದಾರೆ ಅಂತ. ಆದ್ರೆ ತಮ್ಮನ್ನ ತಾವು ಸರ್ವವ್ಯಾಪಿ ಎಂದು ಹೇಳೋದಿಲ್ಲ, ಭಗವಂತನನ್ನು ಗುರುತಿಸುವುದೇ ಇಲ್ಲ. ತಾವು ಭಾರತವಾಸಿಗಳಿಗೆ ತಂದೆಯ ಪರಿಚಯ ಸಿಗುವುದು, ನಂತರ ಪರಿಚಯ ಕಡಿಮೆಯಾಗುವುದು. ಈಗ ತಾವು ತಂದೆಯ ಪರಿಚಯವನ್ನು ಎಲ್ಲರಿಗೂ ಕೊಡುತ್ತಾ ಹೋಗಿ ಅನೇಕರಿಗೆ ತಂದೆಯ ಪರಿಚಯ ಸಿಗಬೇಕು. ನಿಮ್ಮ ಮುಖ್ಯ ಚಿತ್ರವಾಗಿದೆ ತ್ರಿಮೂರ್ತಿ ಮತ್ತು ವೃಕ್ಷದ ಚಿತ್ರ ಮತ್ತೆ ಇದು ಗೋಲಾ ಚಿತ್ರ, ಸೃಷ್ಟಿ ಚಕ್ರ. ಇದರಲ್ಲಿ ಎಷ್ಟು ಜ್ಞಾನದ ಪ್ರಕಾಶವಿದೆ. ಇದನ್ನಂತೂ ಯಾರಾದರೂ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣ ಸತ್ಯಯುಗಕ್ಕೆ ಮಾಲೀಕರಾಗಿದ್ದರು. ಒಳ್ಳೆಯದು. ಸತ್ಯಯುಗಕ್ಕಿಂತ ಮೊದಲು ಏನಿತ್ತು ಇದು ಈಗ ತಾವು ತಿಳಿದುಕೊಂಡಿದ್ದೀರಾ. ಈಗ ಕಲಿಯುಗದ ಅಂತ್ಯ, ಮತ್ತಷ್ಟು ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿರುವುದು. ಈಗ ರಾಜ್ಯವಂತೂ ಯಾರ್ದು ಇಲ್ಲ. ಎಷ್ಟು ವ್ಯತ್ಯಾಸವಿದೆ. ಸತ್ಯಯುಗದ ಆದಿಯಲ್ಲಿ ರಾಜರಿದ್ದರು, ಈಗ ಕಲಿಯುಗದಲ್ಲಿಯೂ ರಾಜರಿದ್ದಾರೆ. ಬಲೆ ಯಾರೂ ಪಾವನರಿಲ್ಲ, ಆದರೆ ಯಾರಿಗಾದರೂ ಹಣ ಕೊಟ್ಟು ಟೈಟಲ್ ತಗೊಂಡ್ಬಿಡ್ತಾರೆ, ಬಿರುದನ್ನ ತೆಗೆದುಕೊಳ್ಳುತ್ತಾರೆ. ಮಹಾರಾಜ ಅಂತೂ ಯಾರೂ ಇಲ್ಲ. ಟೈಟಲ್ ಅನ್ನ ಖರೀದಿ ಮಾಡುತ್ತಾರೆ, ಬಿರುದನ್ನ ಹಣ ಕೊಟ್ಟು ತಗೊಳ್ತಾರೆ. ಹೇಗೆ ಪಟಿಯಾಲಾದ ಮಹಾರಾಜ, ಜೋಧ್ಪುರ್ ಬಿಕನೇರ್ನ ಮಹಾರಾಜ ಹೆಸರಂತೂ ತಗೊಳ್ತಾರಲ್ವ, ಈ ಹೆಸರು ಅವಿನಾಶಿಯಾಗಿ ನಡೆದು ಬರುತ್ತದೆ. ಮೊದಲು ಪವಿತ್ರ ಮಹಾರಾಜರಿದ್ದರು, ಈಗ ಅಪವಿತ್ರ ಮಹಾರಾಜರು. ಅಕ್ಷರಗಳು ನಡೆದು ಬರುತ್ತೆ. ಹಾಗೆ ಈ ಲಕ್ಷ್ಮೀನಾರಾಯಣರಿಗಾಗಿ ಹೇಳುತ್ತಾರೆ, ಇವರು ಸತ್ಯಯುಗದ ಮಾಲೀಕರಾಗಿದ್ದರು. ಯಾರು ರಾಜ್ಯ ತಗೊಂಡ್ರು, ಹೇಗ್ ರಾಜ್ಯ ತಗೊಂಡ್ರು, ಈಗ ತಾವು ತಿಳಿದುಕೊಂಡಿದ್ದೀರಾ ರಾಜ್ಯದ ಸ್ಥಾಪನೆ ಹೇಗಾಗುವುದೆಂದು. ತಂದೆ ಹೇಳುತ್ತಾರೆ, ನಾನು ನಿಮಗೆ ಈಗ ಓದಿಸುತ್ತಿದ್ದೇನೆ 21 ಜನ್ಮಗಳಿಗಾಗಿ. ಅವರಂತೂ ಓದಿ ಈ ಜನ್ಮದಲ್ಲಿ ಬ್ಯಾರಿಸ್ಟರ್ ಇಂಜಿನಿಯರ್ ಆಗುತ್ತಾರೆ. ತಾವು ಈಗ ಓದಿ ಭವಿಷ್ಯ ಮಹಾರಾಜ ಮಹಾರಾಣಿ ಆಗುತ್ತೀರಾ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಈಗ ಹಳೆಯ ಪ್ರಪಂಚವಿದೆ. ಬಲೆ ಎಷ್ಟೇ ಒಳ್ಳೊಳ್ಳೆಯ ದೊಡ್ಡ ದೊಡ್ಡ ಮಹಲ್ಲುಗಳಿರಬಹುದು, ಆದರೆ ವಜ್ರ ವೈಡೂರ್ಯಗಳ ಮಹಲ್ಲನ್ನು ತಯಾರು ಮಾಡುವಂತಹ ತಾಕತ್ತು ಯಾರಲ್ಲೂ ಇಲ್ಲ. ಸತ್ಯಯುಗದಲ್ಲಿ ಇದೆಲ್ಲ ವಜ್ರ ವೈಡೂರ್ಯಗಳ ಮಹಲ್ಲುಗಳು ತಯಾರಾಗತ್ತೆ. ಇತ್ತಲ್ವಾ, ನಂತರ ಮತ್ತೆ ತಯಾರಾಗತ್ತೆ. ತಯಾರು ಮಾಡುವುದರಲ್ಲಿ ನಿಧಾನ ಆಗುವುದಿಲ್ಲ. ಇಲ್ಲಿಯೂ ಭೂಕಂಪ ಏನಾದರೂ ಆದರೆ ಈ ಮನೆ ಕಟ್ಟುವಂತಹವರು ಎಷ್ಟು ಬೇಗ ನಿರ್ಮಾಣ ಮಾಡುತ್ತಾರೆ. ಒಂದೆರಡು ವರ್ಷಗಳಲ್ಲಿ ಪೂರ್ತಿ ನಗರವನ್ನೇ ತಯಾರು ಮಾಡುತ್ತಾರೆ. ಹೊಸ ದೆಹಲಿ ತಯಾರು ಮಾಡುವುದರಲ್ಲಿ 8-10 ವರ್ಷಗಳಿಡಿಸಿರಬಹುದು. ಆದರೆ ಇಲ್ಲಿನ ಲೇಬರ್ಸು ಅಲ್ಲಿನ ಲೇಬರ್ಸಲ್ಲಿ ಅಂತರವಿದೆ ಅಲ್ವಾ? ಈ ಕಾಲದಲ್ಲಂತೂ ಹೊಸ ಹೊಸ ಅನ್ವೇಷಣೆಗಳನ್ನು ಮಾಡುತ್ತಿರುತ್ತಾರೆ. ಮನೆ ನಿರ್ಮಾಣ ಮಾಡುವಂತಹ ಸೈನ್ಸು ಸಹ ಜೋರಾಗಿದೆ. ಎಲ್ಲವೂ ರೆಡಿಮೇಡ್ ಸಿಗತ್ತೆ, ತಕ್ಷಣ ಪ್ಲಾನ್ ಮಾಡ್ತಾರೆ, ಬಹಳ ಬೇಗ ಬೇಗ ತಯಾರಾಗ್ಬಿಡತ್ತೆ. ಇನ್ನು ಅಲ್ಲಿ ಅಂತೂ ಕೆಲ್ಸಕ್ಕೆ ಬರುತ್ತಲ್ವ ಇಲ್ಲಿನ ಕಲೆಗಳೆಲ್ಲ. ಇದೆಲ್ಲ ತಲೆ ನಡೆಯುತ್ತೆ, ಸಂಸ್ಕಾರ ಬಂದ್ಬಿಡತ್ತೆ. ಸಂಸ್ಕಾರ ಸತ್ಯುಗದಲ್ಲೂ ಇದೇ ಇರುತ್ತೆ ಅಲ್ವಾ, ಒಳ್ಳೆಯ ಸಂಸ್ಕಾರ. ಈ ಸೈನ್ಸಿನ ಸಂಸ್ಕಾರ ಅಲ್ಲಿ ಬರುತ್ತೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ, ಪಾವನರಾಗಬೇಕಾದರೆ ತಂದೆಯನ್ನು ನೆನಪು ಮಾಡಿ. ತಂದೆಯು ಗುಡ್ ಮಾರ್ನಿಂಗ್ ಎಂದು ಹೇಳಿ ಶಿಕ್ಷಣ ಕೊಡುತ್ತಾರೆ. ಮಕ್ಕಳು ತಂದೆಯ ನೆನಪಿನಲ್ಲಿ ಕುಳಿತುಕೊಂಡಿದ್ದೀರಾ? ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಏಕೆಂದರೆ ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲೆ ಇದೆ. ಮೆಟ್ಟಿಲನ್ನು ಎಳೆಯುತ್ತಾ ಎಳೆಯುತ್ತಾ 84 ಜನ್ಮಗಳನ್ನು ಪಡೆದುಕೊಂಡಿದ್ದೀರಾ. ಈಗ ಪುನಃ ಒಂದು ಜನ್ಮದಲ್ಲಿ ಹತ್ತುವ ಕಲೆಯಾಗುವುದು. ಎಷ್ಟೆಷ್ಟು ತಾವು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಖುಷಿಯಾಗುವುದು, ಶಕ್ತಿ ಸಿಗುವುದು. ಬಹಳಷ್ಟು ಜನ ಮಕ್ಕಳು ಯಾರಿಗೆ ಮೊದಲ ನಂಬರಲ್ಲಿ ಇಡಲಾಗುತ್ತಿತ್ತು, ಆದರೆ ನೆನಪಿನಲ್ಲಿ ಅಂತಹವರು ಬಿಲ್ಕುಲ್ ಇಲ್ಲ. ಬಲೆ ಜ್ಞಾನದಲ್ಲಿ ತೀಕ್ಷ್ಣವಾಗಿದ್ದಾರೆ, ಆದರೆ ನೆನಪಿನ ಯಾತ್ರೆ ಇಲ್ಲ.
ತಂದೆ ಮಕ್ಕಳ ಮಹಿಮೆ ಮಾಡುತ್ತಾರೆ. ಈ ಬ್ರಹ್ಮ ಬಾಬರವರು ನಂಬರ್ 1 ಅಂದಾಗ ಅವಶ್ಯವಾಗಿ ಪರಿಶ್ರಮ ಪಟ್ಟಿರಬಹುದು. ತಾವು ಸದಾ ತಿಳಿದುಕೊಳ್ಳಿ, ಶಿವ ತಂದೆ ನಮಗೆ ತಿಳಿಸುತ್ತಿದ್ದಾರೆ ಅಂದಾಗ ಬುದ್ಧಿಯೋಗ ಅಲ್ಲಿ ಜೋಡಣೆಯಾಗಿರಬೇಕು. ಇವರು ಸಹ ಕಲ್ತಿರ್ಬೇಕಲ್ವಾ? ಮತ್ತೆಯೂ ಹೇಳುತ್ತಾರೆ ತಂದೆಯನ್ನು ನೆನಪು ಮಾಡಿ ಎಂದು. ಯಾರಿಗೆ ತಿಳಿಸಬೇಕಾದರೆ ಈ ಚಿತ್ರಗಳಿದ್ದರೆ ತುಂಬಾ ಒಳ್ಳೆಯದು. ಭಗವಂತ ಎಂದು ಯಾರಿಗೆ ಹೇಳಲಾಗತ್ತೆ? ನಿರಾಕಾರ ತಂದೆಗೆ. ಅವರು ಬಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಒಬ್ಬ ಭಗವಂತನಿಗೆ ಮಕ್ಕಳು ಎಲ್ಲ ಆತ್ಮರು ಸಹೋದರರಾಗಿದ್ದೇವೆ. ಈಗ ಈ ಶರೀರದಲ್ಲಿ ವಿರಾಜಮಾನರಿದ್ದಾರೆ. ಎಲ್ಲರೂ ಅಕಾಲ ಮೂರ್ತಿಗಳಾಗಿದ್ದೇವೆ. ಇದು ಆತ್ಮನಿಗೆ ಸಿಂಹಾಸನ, ಈ ಶರೀರ ಅಕಾಲ ಸಿಂಹಾಸನ, ಬೇರೆ ಯಾವುದೇ ಕಾಸ್ ವಸ್ತು ಇಲ್ಲ. ಈ ಸಿಂಹಾಸನ ಅಕಾಲ ಮೂರ್ತಿಯ ಸಿಂಹಾಸನವಾಗಿದೆ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ವಿರಾಜಮಾನವಾಗಿದೆ. ಇದಕ್ಕೆ ಹೇಳಲಾಗತ್ತೆ ಅಕಾಲ ಸಿಂಹಾಸನವೆಂದು. ಅಕಾಲ ಮೂರ್ತಿಗೆ ಅಕಾಲ ಸಿಂಹಾಸನ. ಆತ್ಮರೆಲ್ಲರೂ ಅಕಾಲವಾಗಿದ್ದಾರೆ. ಎಷ್ಟು ಅತಿ ಸೂಕ್ಷ್ಮ ಮಾತಾಗಿದೆ. ಆತ್ಮ ಅತಿ ಸೂಕ್ಷ್ಮವಾಗಿದೆ. ತಂದೆಯಂತೂ ನಿರಾಕಾರ ಆಗಿದ್ದಾರೆ. ಅವರು ತಮ್ಮ ಸಿಂಹಾಸನವನ್ನು ಎಲ್ಲಿಂದ ತರುತ್ತಾರೆ? ತಂದೆ ಹೇಳುತ್ತಾರೆ, ನನಗೆ ಈ ಬ್ರಹ್ಮ ತಂದೆಯ ಶರೀರ ಸಿಂಹಾಸನವಾಗಿದೆ. ನಾನು ಬಂದು ಈ ಸಿಂಹಾಸನವನ್ನ ಲೋನ್ ಪಡೆದುಕೊಳ್ಳುತ್ತೇನೆ. ಬ್ರಹ್ಮರವರ ಸಾಧಾರಣ ವೃದ್ಧ ತನುವಿನಲ್ಲಿ ಬಂದು ಸಿಂಹಾಸನದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಎಲ್ಲ ಆತ್ಮರಿಗೆ ಈ ಸಿಂಹಾಸನವಿದೆ. ಮನುಷ್ಯರ ಮಾತು ಹೇಳಲಾಗುವುದು, ಪ್ರಾಣಿಗಳ ಮಾತನ್ನು ತಂದೆ ಹೇಳುತ್ತಿಲ್ಲ. ಮೊಟ್ಟ ಮೊದಲು ಯಾವ ಮನುಷ್ಯರು ಪ್ರಾಣಿಗಳಿಗಿಂತಲೂ ಕೆಟ್ಟು ಹೋಗಿದ್ದಾರೆ ಅವರಂತೂ ಸುಧಾರಣೆ ಆಗಬೇಕು. ಅವರಿಗೆ ಹೇಳಿ, ಪ್ರಾಣಿಗಳ ಮಾತೇಳಬೇಡಿ, ನೀವು ನಿಮ್ಮನ್ನು ಸುಧಾರಣೆ ಮಾಡಿಕೊಳ್ಳಿ ಎಂದು ಹೇಳಿ. ಸತ್ಯಯುಗದಲ್ಲಿ ಪ್ರಾಣಿಗಳು ಕೂಡ ಬಹಳ ಫಸ್ಟ್ ಕ್ಲಾಸ್ ಆಗಿರತ್ತೆ, ಗಲೀಜು ಮಾಡುವುದಿಲ್ಲ. ರಾಜನ ಮಹಲಲ್ಲಿ ಪಕ್ಷಿಗಳು ಪಾರಿವಾಳಗಳು ಕಸ ಮಾಡುವಂತಹದ್ದು ಇರುವುದಿಲ್ಲ, ಶಿಕ್ಷೆ ಆಗ್ಬಿಡತ್ತೆ ಅಲ್ವಾ, ಕಿಂಚಿತ್ತು ಕೊಳಕು ಮಾಡೋದಿಲ್ಲ. ಅಲ್ಲಿ ಬಹಳ ಎಚ್ಚರಿಕೆಯಿಂದ ಇರುತ್ತದೆ, ಸೆಕ್ಯೂರಿಟಿ ಇರುತ್ತೆ. ಎಂದಿಗೂ ಯಾವುದೇ ಪ್ರಾಣಿ ಒಳಗಡೆ ಹೋಗ್ಲಿಕ್ಕಾಗಲ್ಲ, ಬಹಳ ಸ್ವಚ್ಛವಾಗಿರತ್ತೆ. ಲಕ್ಷ್ಮೀನಾರಾಯಣರ ಮಂದಿರಗಳಲ್ಲಿ, ಮಹಲ್ಲುಗಳಲ್ಲಿ ಎಷ್ಟು ಸ್ವಚ್ಛತೆ ಇರ್ಬೋದು, ಅಲ್ಲಿ ಸೆಕ್ಯೂರಿಟಿಯ ಅವಶ್ಯಕತೆ ಇರುವುದಿಲ್ಲ, ಎಲ್ಲ ಕ್ಲೀನ್ ಆಗಿರುತ್ತೆ, ಯಾವುದು ಪ್ರಾಣಿ ಗಲೀಜು ಮಾಡುವಂಥದ್ದು ಇರೋದಿಲ್ಲ, ಯಾಕೆಂದ್ರೆ ಸತ್ವಪ್ರಧಾನ ಇರುತ್ತೆ. ಶಂಕರ ಪಾರ್ವತಿಯ ಮಂದಿರದಲ್ಲಿ ಪಾರಿವಾಳವನ್ನ ತೋರಿಸುತ್ತಾರೆ.
ಅವಶ್ಯವಾಗಿ ಮಂದಿರಗಳನ್ನ ಕಸ ಮಾಡಬಹುದು, ಗಲೀಜು ಮಾಡ್ತಿರ್ಬೋದಲ್ವ ಪಾರಿವಾಳಗಳು. ಶಾಸ್ತ್ರಗಳಲ್ಲಂತೂ ಬಹಳ ದಂತಕಥೆಗಳನ್ನು ಬರೆದಿದ್ದಾರೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಅದರಲ್ಲಿಯೂ ಸಹ ಸ್ವಲ್ಪ ಜನ ಇದ್ದಾರೆ ಧಾರಣೆ ಮಾಡಿಕೊಳ್ಳುತ್ತಾರೆ, ಬಾಕಿ ಯಾರು ಧಾರಣೆ ಮಾಡಿಕೊಳ್ಳುವುದೇ ಇಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ ಬಹಳ ಬಹಳ ಮಧುರರಾಗಿರಿ ಎಂದು. ಬಾಯಿಂದ ಸದಾ ರತ್ನಗಳೇ ಹೊರಬರುತ್ತಿರಬೇಕು. ತಾವಂತೂ ರೂಪ ಬಸ್ಸಂತಾಗಿದ್ದೀರಾ, ನಿಮ್ಮ ಮುಖದಿಂದ ಕಲ್ಲುಗಳಂತಹ ಮಾತುಗಳು ಬರಬಾರದು. ಆತ್ಮನ ಮಹಿಮೆಯಾಗುವುದು. ಆತ್ಮ ಹೇಳುತ್ತೆ, ನಾನು ಪ್ರೆಸಿಡೆಂಟ್ ಆಗಿದ್ದೇನೆ, ನಾನಿಂತಹವರು ನಾನಂತವರು ಎಂದು, ನನ್ನ ಶರೀರದ ಹೆಸರು ಇದು ಆಗಿದೆ ಎಂದು. ಒಳ್ಳೆಯದು. ಆತ್ಮರು ಯಾರಿಗೆ ಮಕ್ಕಳು? ಒಬ್ಬ ಪರಮಾತ್ಮನಿಗೆ ಮಕ್ಕಳು ಅಂದಾಗ ಮೊಟ್ಟ ಮೊದಲು ಅವರಿಂದ ಆಸ್ತಿ ಸಿಗುವುದು. ಮತ್ತೆ ಸರ್ವವ್ಯಾಪಿ ಎಂದು ಹೇಗೆ ಹೇಳಲು ಸಾಧ್ಯ? ಸರ್ವವ್ಯಾಪಿ ಹೇಗಾಗುತ್ತಾರೆ? ತಾವು ತಿಳಿದುಕೊಳ್ಳುತ್ತೀರಾ? ನಾವು ಮೊಟ್ಟ ಮೊದಲು ತಿಳಿದುಕೊಂಡಿರಲಿಲ್ಲ, ಈಗೆಷ್ಟು ಬುದ್ಧಿ ತೆರೆದಿದೆ. ತಾವು ಯಾರ ಮಂದಿರದಲ್ಲೇ ಹೋದರೂ ತಿಳಿದುಕೊಳ್ಳುತ್ತೀರಾ, ಇದೆಲ್ಲ ಸುಳ್ಳಿನ ಚಿತ್ರಗಳು, 10 ಭುಜಗಳುಳ್ಳವರು ಮತ್ತೆ ಆನೆಯ ಸೊಂಡಿಲಿರುವಂತಹ ಚಿತ್ರಗಳು ಹೇಗಿರ್ಲಿಕ್ಕೆ ಸಾಧ್ಯ? ಇದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿಗಳು. ವಾಸ್ತವದಲ್ಲಿ ಭಕ್ತಿಯೂ ಬೇಕು, ಒಬ್ಬ ಶಿವ ತಂದೆಯದಾಗಬೇಕು. ಎಲ್ಲರ ಸದ್ಗತಿದಾತ ಆ ತಂದೆಯಾಗಿದ್ದಾರೆ. ನಿಮ್ಮ ಬುದ್ಧಿಯಲ್ಲಿ ಈ ಲಕ್ಷ್ಮೀನಾರಾಯಣ 84 ಜನ್ಮ ಪಡೆಯುತ್ತಾರೆಂಬುದಿದೆ. ನಂತರ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಬಂದು ಎಲ್ಲರಿಗೂ ಸದ್ಗತಿ ಕೊಡುತ್ತಾರೆ. ಅವರಿಗಿಂತ ದೊಡ್ಡವರ್ಯಾರೂ ಇರಲು ಸಾಧ್ಯವಿಲ್ಲ. ಜ್ಞಾನದ ಮಾತುಗಳು ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ಧಾರಣೆ ಮಾಡಿಕೊಳ್ಳುತ್ತೀರಾ. ಧಾರಣೆಯ ಮಾಡಿಕೊಳ್ಳಲಿಲ್ಲವೆಂದರೆ ಬಾಕಿ ಏನ್ ಕೆಲ್ಸಕ್ಕೆ ಬರ್ತೀರಾ ಅಂತಾರೆ ಬಾಬಾ. ಕೆಲವರಂತೂ ಕುರುಡರಿಗೆ ಊರುಗೋಲಾಗುವ ಬದಲು ಇನ್ನೂ ಅಂಧರಾಗುತ್ತಾರೆ. ಯಾವ ಹಸುಗಳು ಹಾಲನ್ನೇ ಕೊಡುವುದಿಲ್ಲ ಅದನ್ನ ಪಿಂಜರಪುರದಲ್ಲಿ ಇಡ್ತಾರೆ, ಬಂಧನ ಮಾಡಿ ಇಡ್ತಾರೆ. ಇಲ್ಲಿಯೂ ಕೂಡ ಜ್ಞಾನದ ಹಾಲನ್ನ ಕೆಲವರು ಕೊಡ್ಲಿಕ್ಕಾಗಲ್ಲ. ಬಹಳಷ್ಟು ಜನ ಇದ್ದಾರೆ, ಏನು ಪುರುಷಾರ್ಥ ಮಾಡುವುದಿಲ್ಲ, ತಿಳಿದುಕೊಳ್ಳುವುದೇ ಇಲ್ಲ, ನಾನು ಯಾರ ಕಲ್ಯಾಣವೂ ಮಾಡುತ್ತಿಲ್ಲ ಎಂದು ತಮ್ಮ ಅದೃಷ್ಟದ ವಿಚಾರವೂ ಮಾಡುವುದಿಲ್ಲ. ಏನ್ ಬರತ್ತೆ ಅದೇ ಸರಿ, ಏನ್ ಸಿಗತ್ತೆ ಅದೇ ಸರಿ ಅನ್ಕೊಳ್ತಾರೆ. ತಂದೆ ಹೇಳುತ್ತಾರೆ, ಅಂತಹವರ ಅದೃಷ್ಟದಲ್ಲಿಲ್ಲ. ತಮ್ಮ ಸದ್ಗತಿ ಮಾಡಿಕೊಳ್ಳುವ ಪುರುಷಾರ್ಥವಂತೂ ಮಾಡಬೇಕು, ದೇಹಿ ಅಭಿಮಾನಿ ಆಗಬೇಕು.
ತಂದೆ ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ. ಅವರು ಬರುವುದು ನೋಡಿ ಹೇಗೆ ಪತಿತ ಪ್ರಪಂಚದಲ್ಲಿ, ಪತಿತ ಶರೀರದಲ್ಲಿ ಅವರನ್ನ ಕರೆಯುವುದೇ ಪತಿತ ಪ್ರಪಂಚದಲ್ಲಿ. ಯಾವಾಗ ರಾವಣ ದುಃಖ ಕೊಡುತ್ತಾರೆ ಆಗ ಬಿಲ್ಕುಲ್ ಭ್ರಷ್ಟ ಮಾಡಿಬಿಡ್ತಾರೆ, ರಾವಣ ಭ್ರಷ್ಟ ಮಾಡ್ತಾರೆ. ಆಗ ತಂದೆ ಬಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅವರು ರಾಜ ರಾಣಿ ಆಗುತ್ತಾರೆ. ಯಾರು ಪುರುಷಾರ್ಥವೇ ಮಾಡುವುದಿಲ್ಲ ಅವರು ಬಡವರಾಗುತ್ತಾರೆ. ಅದೃಷ್ಟದಲ್ಲೇ ಇಲ್ಲವೆಂದರೆ ಪುರುಷಾರ್ಥ ಮಾಡುವುದಿಲ್ಲ. ಕೆಲವರಂತೂ ಬಹಳ ಚೆನ್ನಾಗಿ ಅದೃಷ್ಟ ರೂಪಿಸಿಕೊಳ್ಳುತ್ತಾರೆ. ಪ್ರತಿಯೊಬ್ಬರು ತಮ್ಮನ್ನು ತಾವು ನೋಡಿಕೊಳ್ಳಬಹುದು, ನಾವು ಏನು ಸರ್ವಿಸ್ ಮಾಡುತ್ತಿದ್ದೇವೆ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ರೂಪ ಬಸಂತಾಗಿ ಬಾಯಿಂದ ಸದಾ ರತ್ನಗಳನ್ನೇ ಹೊರಹಾಕಬೇಕು, ಅಂದರೆ ಜ್ಞಾನದ ಮಾತುಗಳನ್ನೇ ಹೇಳಬೇಕು. ಬಹಳ ಬಹಳ ಮಧುರರಾಗಬೇಕು, ಎಂದಿಗೂ ಕಟು ವಚನಗಳನ್ನು ಮಾತನಾಡಬಾರದು. ಎರಡನೇ ಪಾಯಿಂಟು, ಜ್ಞಾನ ಮತ್ತು ಸೇವೆಯಲ್ಲಿ ತೀಕ್ಷ್ಣವಾಗಿ ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಬೇಕು. ಕುರುಡರಿಗೆ ಊರುಗೋಲಾಗಬೇಕು. ವರದಾನ, ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತರಾಗಿರಿ. ಸಂತುಷ್ಟತೆಯ ಮೂಲಕ ಸರ್ವರಿಂದ ಪ್ರಶಂಸೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಪ್ರಸನ್ನ ಚಿತ್ತರಾಗಿರಿ. ವರದಾನದ ವಿಶ್ಲೇಷಣೆ: ಸಂತುಷ್ಟತೆಯ ಗುರುತು ಪ್ರತ್ಯಕ್ಷ ರೂಪದಲ್ಲಿ ಪ್ರಸನ್ನತೆ ಕಂಡುಬರುತ್ತದೆ ಮತ್ತು ಯಾರು ಸದಾ ಸಂತುಷ್ಟವಾಗಿ ಅಥವಾ ಪ್ರಸನ್ನವಾಗಿರುತ್ತಾರೆ ಅವರಿಗೆ ಪ್ರತಿಯೊಬ್ಬರೂ ಅವಶ್ಯವಾಗಿ ಪ್ರಶಂಸೆ ಮಾಡುತ್ತಾರೆ. ಅಂದಾಗ ಪ್ರಶಂಸೆ ಪ್ರಸನ್ನತೆಯಿಂದಲೇ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ. ಆದ್ದರಿಂದ ಸದಾ ಸಂತುಷ್ಟ ಮತ್ತು ಪ್ರಸನ್ನರಾಗಿರುವ ವಿಶೇಷ ವರದಾನ ಸ್ವಯಂ ಪಡೆದುಕೊಳ್ಳಿ ಮತ್ತು ಅನ್ಯರಿಗೂ ಕೊಡಿ. ಏಕೆಂದರೆ ಈ ಯಜ್ಞದ ಅಂತಿಮ ಆಹುತಿಯಾಗಿದೆ ಸರ್ವ ಬ್ರಾಹ್ಮಣರು ಸದಾ ಪ್ರಸನ್ನವಾಗಿ ಇರುವುದು. ಯಾವಾಗ ಎಲ್ಲರೂ ಸದಾ ಪ್ರಸನ್ನರಾಗಿರುತ್ತೀರಾ ಆಗ ಪ್ರತ್ಯಕ್ಷತೆಯ ಕೂಗು ನಾಲ್ಕು ಕಡೆ ಹರಡುವುದು. ಅಂದರೆ ಅರ್ಥ, ವಿಜಯದ ಜೆಂಡ ಹಾರಿಸಲಾಗುವುದು. ಸ್ಲೋಗನ್: ವಜ್ರವಾಗಿ ವಜ್ರವಾಗುವಂತಹ ಸಂದೇಶ ಕೊಡುವುದೇ ಡೈಮಂಡ್ ಜುಬ್ಲಿ ಆಚರಿಸುವುದಾಗಿದೆ. ಡೈಮಂಡ್ ಆಗಿ ಡೈಮಂಡ್ ಆಗುವ ಮೆಸೇಜ್ ಕೊಡುವುದೇ ಡೈಮಂಡ್ ಜುಬ್ಲಿ ಆಚರಿಸುವುದಾಗಿದೆ. ಅವ್ಯಕ್ತ ಇಶಾರೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತವಾಸಿಗಳಾಗುವುದು ಎಂದರೆ ಅರ್ಥ ನಾಲ್ಕು ಕಡೆಯ ವೈಬ್ರೇಷನ್ಸಿಂದ ದೂರವಾಗುವುದು. ಕೆಲವರು ಈ ರೀತಿ ಇರುತ್ತಾರೆ, ಅವರಿಗೆ ಏಕಾಂತ ಇಷ್ಟ ಆಗುವುದಿಲ್ಲ. ಸಂಘಟನೆಯಲ್ಲಿರುವುದು, ನಗುವುದು, ಮಾತನಾಡುವುದು ಜಾಸ್ತಿ ಇಷ್ಟ ಆಗತ್ತೆ. ಆದರೆ ಇದು ಬಾಹರ್ಮುಖತೆಯಲ್ಲಿ ಬರುವುದಾಗಿದೆ. ಈಗ ತಮ್ಮನ್ನು ತಾವು ಏಕಾಂತವಾಸಿಗಳನ್ನಾಗಿ ಮಾಡಿಕೊಳ್ಳಿ. ಅಂದರೆ ಅರ್ಥ ಸರ್ವ ಆಕರ್ಷಣೆಗಳ ವೈಬ್ರೇಷನ್ಸಿಂದ ಅಂತರ್ಮುಖಿಯಾಗಿರಿ. ಈಗ ಸಮಯ ಆ ರೀತಿ ಬರಲಿದೆ, ಇದೇ ಅಭ್ಯಾಸ ಕೆಲಸಕ್ಕೆ ಬರುತ್ತೆ. ಒಂದು ವೇಳೆ ಹೊರಗಿನ ಆಕರ್ಷಣೆಗೆ ವಶೀಭೂತರಾಗುವ ಅಭ್ಯಾಸವಿತ್ತೆಂದರೆ ಸಮಯಕ್ಕೆ ಮೋಸ ಮಾಡುತ್ತದೆ. ಓಂ ಶಾಂತಿ.